ನಮಸ್ಕಾರ ವೀಕ್ಷಕರೇ, ಆದಿತ್ಯ ಹೃದಯ ಆಧ್ಯಾತ್ಮಿಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆ ಮತ್ತೆ ಸ್ವಾಗತ. ನನ್ನ ಹಿಂದಿನ ವಿಡಿಯೋದಲ್ಲಿ ಪರಬ್ರಹ್ಮನ ಅಸ್ತಿತ್ವದ ಬಗ್ಗೆ, ಆದಿಶಕ್ತಿ, ಶಿವ, ವಿಷ್ಣು ಹಾಗೂ ಚತುರ್ಮುಖ ಬ್ರಹ್ಮ ಹೇಗೆ ಸೃಷ್ಟಿಯಾದರು, ದೈವಿಕ ಲೋಕಗಳು ಹಾಗೂ ಹದಿನಾಲ್ಕು ಲೋಕಗಳು ಇರುವಂತಹ ಬ್ರಹ್ಮಾಂಡ ಹೇಗೆ ಸೃಷ್ಟಿಯಾಯಿತು, ಅದರ ಒಳಗೆ ಜೀವಿಗಳು ಹೇಗೆ ಬಂದರು ಅನ್ನುವುದನ್ನು ತಿಳಿಸಿದ್ದೆ. ಇವತ್ತಿನ ಈ ಪಾರ್ಟ್ ಟು ವಿಡಿಯೋದಲ್ಲಿ ಪರಬ್ರಹ್ಮನ ಜೊತೆ ಆತ್ಮದ ರೂಪದಲ್ಲಿ, ಅಂದರೆ ಒಂದು ಬೆಳಕಿನ ರೂಪದಲ್ಲಿ ಇದ್ದ ನಾವುಗಳು ಹೇಗೆ ಈ ಭೂಮಿಯ ಮೇಲೆ ಮನುಷ್ಯರಾಗಿ ಹುಟ್ಟಿದೆವು, ಯಾವ ಉದ್ದೇಶಕ್ಕಾಗಿ ಮತ್ತೆ ಮತ್ತೆ ಹುಟ್ಟಿದೆವು, ಸಪ್ತ ಋಷಿಗಳು ಅಂದರೆ ಯಾರು, ಮನುಷ್ಯರಾಗಿ ಹುಟ್ಟಿ ಹೇಗೆ ಈ ಕರ್ಮಗಳ ಸುಳಿಯಲ್ಲಿ ಮತ್ತೆ ಮತ್ತೆ ಸಿಕ್ಕಿ ಹಾಕಿಕೊಂಡೆವು ಎನ್ನುವುದನ್ನು ಸವಿವರವಾಗಿ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನೆಲ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಅವ್ಯಕ್ತ ಬ್ರಹ್ಮನಿಂದ, ಅಂದರೆ ಅನ್ಮ್ಯಾನಿಫೆಸ್ಟೆಡ್ ಯೂನಿವರ್ಸ್ನಿಂದ ಪ್ರಕಟವಾದ ಮೊದಲ ಬೆಳಕಿನ ಸಾಗರವೇ parabrahma. ಸೃಷ್ಟಿಯನ್ನು ಮಾಡುವ ಮೂಲ ಇಚ್ಛೆಯನ್ನು ಹೊಂದಿದ್ದ ಪರಬ್ರಹ್ಮನಿಂದಲೇ ಇಡೀ ಸೃಷ್ಟಿ ಅಸ್ತಿತ್ವಕ್ಕೆ ಬಂತು. ಹೇಗೆ ಒಂದು ವಿಶಾಲವಾದ ಸಾಗರದಲ್ಲಿ ಇರುವ ಪ್ರತಿಯೊಂದು ಹನಿ ನೀರಿಗೂ ಅದೇ ಸಾಗರದ ಗುಣಗಳು ಇರುತ್ತವೆಯೋ, ಅದೇ ರೀತಿ ಪರಬ್ರಹ್ಮನ ಭಾಗವಾಗಿರುವ ನಮಗೂ ಅದೇ ಗುಣಗಳು ಹಾಗೂ ಇಚ್ಛಾ ಸ್ವಾತಂತ್ರ್ಯ ಅಂದ್ರೆ ಫ್ರೀ will ಇದೆ. ಹಾಗಾಗಿಯೇ ನಾವು ಕೂಡ ದೈವಿಕ ಲೋಕಗಳು ಮತ್ತು ಬ್ರಹ್ಮಾಂಡಗಳ ಸೃಷ್ಟಿಯಾದ ಮೇಲೆ ಭೂಲೋಕದಲ್ಲಿ ಮನುಷ್ಯರಾಗಿ ಹುಟ್ಟಿ ಅವುಗಳ ಅನುಭವವನ್ನು ಪಡೆಯಲು ಇಚ್ಛೆಯನ್ನು ವ್ಯಕ್ತಪಡಿಸಿದೆವು. ನಮ್ಮ ತಂದೆಯಾದ ಪರಬ್ರಹ್ಮನಿಗೆ ನಮ್ಮ ಮೇಲೆ ಅಪಾರವಾದ ಪ್ರೀತಿ ಇದ್ದಿದ್ದರಿಂದ ಅವರು ಅದಕ್ಕೆ ಒಪ್ಪಿಗೆ ಸೂಚಿಸಿ ನಮ್ಮನ್ನು ಮಾಯೆಯಲ್ಲಿ ಸಿಕ್ಕಿ ಹಾಕಿಕೊಳ್ಳುವ ಸಾಧ್ಯತೆ ಇದೆ ಎಂದು ಎಚ್ಚರಿಸಿದರು. ಆದರೆ ನಮಗೆ ಇಚ್ಛಾ ಸ್ವಾತಂತ್ರ್ಯ ಇದ್ದಿದ್ದರಿಂದ ಅವರು ನಮ್ಮ ಆಸೆಗೆ ತಡೆಯೊಡ್ಡಲಿಲ್ಲ. ಈ ಸಾಹಸಕ್ಕೆ ಪರಬ್ರಹ್ಮನ ಆಶೀರ್ವಾದ ಇದ್ದಿದ್ದರಿಂದ ಪುಳಕಿತಗೊಂಡ ಆತ್ಮಗಳು ಪ್ರಾರಂಭದಲ್ಲಿ ಒಂದು ಸಣ್ಣ ಗುಂಪು ಮಾಡಿಕೊಂಡು ಭೂಮಿಗೆ ಬಂದು ಇಲ್ಲಿನ ಸೃಷ್ಟಿ ಹಾಗೂ ಅದರ ಸೌಂದರ್ಯವನ್ನು ಅನುಭವಿಸಿ ಮತ್ತೆ ಪರಬ್ರಹ್ಮ ಲೋಕಕ್ಕೆ ಹಿಂದಿರುಗಿದವು. ಈ ಆತ್ಮಗಳು ಭೂಮಿಯಿಂದ ವಾಪಸ್ಸು ಬಂದು ತಮಗೆ ಆದ ಅನುಭವಗಳನ್ನು ಇತರೆ ಆತ್ಮಗಳ ಜೊತೆ ಹಂಚಿಕೊಂಡ ಮೇಲೆ ಮಿಕ್ಕ ಆತ್ಮಗಳಿಗೂ ಕೂಡ ಭೂಲೋಕಕ್ಕೆ ಹೋಗಿ ಅಲ್ಲಿನ ಅನುಭವಗಳನ್ನು ಪಡೆದುಕೊಳ್ಳಬೇಕೆನ್ನುವ ಉತ್ಸಾಹ ಹಾಗೂ ಬಯಕೆ ಜಾಸ್ತಿಯಾಯಿತು. ಹಾಗಾಗಿ ಸಹಸ್ರ ಕೋಟಿಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದ ಆ ಆತ್ಮಗಳಾದ ನಾವುಗಳು ಚರ್ಚಿಸಿ ಭೂಮಿಗೆ ಒಟ್ಟಿಗೆ ಹೋಗಲು ತೀರ್ಮಾನಿಸಿ ನಮ್ಮಲ್ಲೇ ಇದ್ದ ಏಳು ಆತ್ಮಗಳನ್ನು ನಮ್ಮ ಪ್ರತಿನಿಧಿಯಾಗಿ ಮಾಡಿ ಪರಬ್ರಹ್ಮನ ಹತ್ತಿರ ಹೋಗಿ ಭೂಲೋಕಕ್ಕೆ ಇಳಿಯಲು ಬೇಕಾದ ಅನುಮತಿಯನ್ನು ಪಡೆಯಲು ಕಳುಹಿಸಿದೆವು. ಪರಬ್ರಹ್ಮನನ್ನ ಭೇಟಿಯಾದ ಅವರಿಗೆ ಅನುಮತಿ ಕೊಡುವುದರ ಜೊತೆಗೆ ವಿಶೇಷ ಶಕ್ತಿಗಳು ಹಾಗೂ ಜವಾಬ್ದಾರಿಯನ್ನು ಕೊಟ್ಟರು. ಅದೇನೆಂದರೆ, ಭೂಲೋಕಕ್ಕೆ ಹೋಗಲಿರುವ ಸಹಸ್ರಾರು ಕೋಟಿ ಆತ್ಮಗಳನ್ನು ಭೂಲೋಕಕ್ಕೆ ಇಳಿಯಲು ಸಹಾಯ ಮಾಡುವುದು ಹಾಗೂ ಅವರನ್ನು ಜೋಪಾನವಾಗಿ ಮತ್ತೆ ಪರಬ್ರಹ್ಮ ಲೋಕಕ್ಕೆ ವಾಪಸ್ಸು ಬರಲು ಮಾರ್ಗದರ್ಶನ ನೀಡುವುದು. ಪರಬ್ರಹ್ಮನಿಂದ ವಿಶೇಷ ಶಕ್ತಿ ಪಡೆದ ಆ ಏಳು ವಿಶೇಷ ಆತ್ಮಗಳನ್ನೇ ನಾವು ಸಪ್ತ ಋಷಿಗಳೆಂದು ಕರೆಯುತ್ತೇವೆ. ಈ ರೀತಿಯಾಗಿ ಸಪ್ತ ಋಷಿಗಳ ಮಾರ್ಗದರ್ಶನದಲ್ಲಿ ಭೂಲೋಕಕ್ಕೆ ತೆರಳಲು ಆ ಸಹಸ್ರ ಕೋಟಿ ಸಂಖ್ಯೆಯಲ್ಲಿ ಇದ್ದ ಆತ್ಮಗಳಾದ ನಾವುಗಳು ಉತ್ಸುಕರಾದೆವು. ಪರಬ್ರಹ್ಮನ ಅನುಮತಿ ಪಡೆದ ಖುಷಿಯಲ್ಲಿ ನಾವುಗಳು ಪರಬ್ರಹ್ಮ ಲೋಕದ ಆಚೆ ಹೋಗಿ ಭೂಲೋಕ ಸೇರಲು ವಿವಿಧ ರೀತಿಯ ವಾತಾವರಣಗಳು ಇರುವ ದೈವಿ ಲೋಕಗಳು, ಊರ್ಧ್ವ ಲೋಕಗಳನ್ನು ದಾಟಬೇಕಾಗಿರುವುದರಿಂದ ಹಾಗೂ ನಮ್ಮ ಆತ್ಮವು ಸುರಕ್ಷಿತವಾಗಿರಲು ಅಲ್ಲಿನ ಲೋಕಗಳಿಗೆ ಹೊಂದಿಕೊಳ್ಳಲು ಬೇಕಾದ ವಿವಿಧ ರಕ್ಷಣಾ ಕವಚಗಳ ಅವಶ್ಯಕತೆ ಇದ್ದು, ಅದರ ಮೊದಲ ಭಾಗವಾಗಿ ಪರಬ್ರಹ್ಮನು ನಮಗೆ ದೈವಿಕ ವಸ್ತುವಾದ ಆನಂದಮಯ ಕೋಶವನ್ನು ಕೊಟ್ಟರು. ಸದಾ ಆನಂದದ ತರಂಗಗಳನ್ನು ಹೊಮ್ಮಿಸುವ ಆನಂದಮಯ ಕೋಶವನ್ನ ಪಡೆದ ನಾವುಗಳು ಸಪ್ತ ಋಷಿಗಳ ಜೊತೆ ಪರಬ್ರಹ್ಮ ಲೋಕದ ಆಚೆ ಬಂದೆವು. ಮೊಟ್ಟ ಮೊದಲ ಬಾರಿಗೆ ನಮ್ಮ ಶಾಶ್ವತ ಮನೆಯಾದ ಪರಬ್ರಹ್ಮ ಲೋಕದಿಂದ ಆಚೆ ಬಂದ ನಾವುಗಳು ಮೊದಲಿಗೆ ಜಗಜ್ಜನನಿಯ ವಾಸಸ್ಥಾನವಾದ ಆದಿಶಕ್ತಿ ಲೋಕಕ್ಕೆ ಬಂದೆವು. ನೋಡಲು ವೈವಿಧ್ಯಮಯವಾಗಿ ಮನಮೋಹಕವಾಗಿದ್ದು ಅಲ್ಲಿನ ಅಮೂಲ್ಯ ರತ್ನಗಳನ್ನು ಕಂಡು ಪರಬ್ರಹ್ಮ ಲೋಕದ ನಾವುಗಳು ರೋಮಾಂಚನಗೊಂಡೆವು. ಇದಾದ ನಂತರ ಆದಿಶಕ್ತಿಯು ನಮ್ಮ ಮುಂದಿನ ಪ್ರಯಾಣಕ್ಕೆ ಅನುಕೂಲವಾಗುವಂತೆ ಆಶೀರ್ವದಿಸಿ ದೇವಿ ಲೋಕದ ವಾತಾವರಣವಾದ ಬೌದ್ಧಿಕ ವಸ್ತುವಿನಿಂದ ಕೂಡಿದ್ದ ವಿಜ್ಞಾನಮಯ ಕೋಶವೆಂಬ ಒಂದು ರಕ್ಷಾ ಕವಚವನ್ನು ನಮಗೆ ಕರುಣಿಸಿದರು. ಮುಂದಿನ ಮೂರು ಲೋಕಗಳಾದ ಶಿವ, ವಿಷ್ಣು ಮತ್ತು ಬ್ರಹ್ಮ ಲೋಕಗಳಲ್ಲಿ ಮತ್ತೆ ಭಿನ್ನ ಪರಿಸರ ಇರುವುದರಿಂದ ಆ ಹೊಸ ಕೋಶವಾದ ವಿಜ್ಞಾನಮಯ ಕೋಶದ ಅಗತ್ಯವಿದೆ ಎಂದು ದೇವಿ ವಿವರಿಸಿದರು. ಅದನ್ನು ಧರಿಸಿ ಪ್ರಯಾಣ ಮುಂದುವರಿಸಿದ ನಾವುಗಳು ಶಿವಲೋಕ, ವಿಷ್ಣುಲೋಕಗಳಿಗೂ ಭೇಟಿ ಕೊಟ್ಟು ಅಲ್ಲಿನ ಸೃಷ್ಟಿ ಸೊಬಗನ್ನು ಆಸ್ವಾದಿಸಿದ ಮೇಲೆ ಶಿವ ಹಾಗೂ ವಿಷ್ಣುವಿನ ಅನುಗ್ರಹವನ್ನೂ ಪಡೆದು ಆನಂತರ.
ದೈವಿ ಲೋಕಗಳಲ್ಲಿ ಕೊನೆಯದಾದ ಬ್ರಹ್ಮ ಲೋಕವನ್ನು ಪ್ರವೇಶಿಸಿದೆವು. ಅಲ್ಲಿಯೂ ಆ ಲೋಕದಲ್ಲಿದ್ದ ಸೃಷ್ಟಿಯನ್ನು ಅನುಭವಿಸಿದ ಮೇಲೆ ನಾವುಗಳು ಬ್ರಹ್ಮಾಂಡವನ್ನು ಪ್ರವೇಶಿಸಲು ಸಪ್ತ ಋಷಿಗಳ ಮೂಲಕ ಚತುರ್ಮುಖ ಬ್ರಹ್ಮನ ಅನುಮತಿಯನ್ನು ಕೋರಿದೆವು. ನಮ್ಮ ಕೋರಿಕೆಯನ್ನು ಕೇಳಿಸಿಕೊಂಡ ನಂತರ ಚತುರ್ಮುಖ ಬ್ರಹ್ಮನು ನಮ್ಮನ್ನು ಉದ್ದೇಶಿಸಿ, ಇದುವರೆಗೂ ನೀವು ದೈವಿಕ ಲೋಕಗಳನ್ನ ಸಂಚರಿಸಿದ್ದೀರಿ, ಇನ್ನು ನೀವು ಭೌತಿಕ ಬ್ರಹ್ಮಾಂಡವನ್ನು ಪ್ರವೇಶಿಸಲು ಒಂದು ವಿಶೇಷವಾದ ಕವಚದ ಅವಶ್ಯಕತೆ ಇದೆ ಎಂದು ಹೇಳಿ ನಮ್ಮನ್ನು ಆಶೀರ್ವದಿಸಿ ಆ ಕವಚವನ್ನು ತೆಗೆದುಕೊಳ್ಳಲು ಅದನ್ನು ಉತ್ಪಾದಿಸುವ ಕಾರ್ಖಾನೆಗೆ ಕಳುಹಿಸಿದರು. ಕಾರ್ಖಾನೆಯ ಮೇಲ್ವಿಚಾರಕನನ್ನು ಭೇಟಿ ಮಾಡಿದ ನಾವುಗಳು ಮನೋಮಯ ಕೋಶವೆಂದು ಕರೆಯುವ ಆ ಕವಚವನ್ನು ಕೇಳಿದೆವು. ಆಗ ಆ ಮನೋಮಯ ಕೋಶದ ಬಗ್ಗೆ ವಿವರಿಸುತ್ತಾ ಆ ಮೇಲ್ವಿಚಾರಕನು, ಈ ಮನೋಮಯ ಕೋಶವು ನೀವು ಭೂಮಿಯ ಮೇಲೆ ಹುಟ್ಟಲು ಬೇಕಾದ ಭೌತಿಕ ಶರೀರದ ನೀಲ್ನಕ್ಷೆ, ಅಂದರೆ ಆ ಶರೀರದ ರಚನೆ ಹಾಗೂ ಆ ಶರೀರದ ಲಿಂಗ, ಅದು ಹೆಣ್ಣೋ ಅಥವಾ ಗಂಡೋ ಎಂದು ನಿರ್ಧರಿಸುವ ಸಂಕೇತವನ್ನು ಹೊಂದಿದೆ. ಅದಷ್ಟೇ ಅಲ್ಲದೆ ನೀವುಗಳು ಮನುಷ್ಯನ ದೇಹದಲ್ಲಿ ಪಡೆಯುವ ಅನುಭವಗಳು ಅತಿಯಾದರೆ ಅದನ್ನು ಈ ಕೋಶವು ತಡೆಯುತ್ತದೆ ಎಂದು ಹೇಳಿದನು. ಅದಷ್ಟೇ ಅಲ್ಲದೆ ನೀವು ಈ ಮನೋಮಯ ಕೋಶದ ಮೂಲಕ ಭೌತಿಕ ಶರೀರದಲ್ಲಿ ಇದ್ದರೂ ಕೂಡ ನಿಮ್ಮ ಸೂಕ್ಷ್ಮ ಶರೀರದಲ್ಲಿ ಎಲ್ಲಾ ಹದಿನೆಂಟು ಲೋಕಗಳಿಗೂ ಮನಸ್ಸಿನ ವೇಗದಲ್ಲಿ ಹೋಗಬಹುದು ಎಂದು ಹೇಳಿ ಮಾತು ಮುಗಿಸಿದನು. ಮನೋಮಯ ಕೋಶದ ಎಲ್ಲ ವಿಶೇಷತೆಗಳನ್ನು ಅರ್ಥ ಮಾಡಿಕೊಂಡ ಮೇಲೆ ನಾವುಗಳು ನಮ್ಮ ನಮ್ಮ ಇಚ್ಛೆಗೆ ಅನುಗುಣವಾಗಿ ಆ ಕೋಶಗಳನ್ನ ತೆಗೆದುಕೊಂಡೆವು. ಕೆಲವರು ಜೋಡಿ ಮನೋಮಯ ಕೋಶಗಳನ್ನು ತೆಗೆದುಕೊಂಡರೆ ಇನ್ನೂ ಕೆಲವು ಆತ್ಮಗಳು ಒಂಟಿ ಮನೋಮಯ ಕೋಶಗಳನ್ನ ತೆಗೆದುಕೊಂಡವು. ಈ ರೀತಿ ಮನೋಮಯ ಕೋಶಗಳನ್ನ ನಾವುಗಳು ತೆಗೆದುಕೊಂಡ ಮೇಲೆ ಆ ಮೇಲ್ವಿಚಾರಕನು ನಮ್ಮನ್ನು ಉದ್ದೇಶಿಸಿ, ನೀವು ಈ ಮನೋಮಯ ಕೋಶಗಳನ್ನ ತೆಗೆದುಕೊಂಡು ಹೋಗುತ್ತಿರುವಾಗ ಹೇಗೆ ಅದು ಶುಭ್ರವಾಗಿದೆಯೋ ಹಾಗೆ ಅದೇ ಸ್ಥಿತಿಯಲ್ಲಿ ಅದನ್ನ ಹಿಂದಿರುಗಿಸಬೇಕು ಎಂದು ಎಚ್ಚರಿಸಿದನು. ಅಂದರೆ ಹೇಗೆ ಮನುಷ್ಯನು ಚಂದ್ರ ಮಂಡಲದ ಮೇಲೆ ಇಳಿಯಬೇಕಾದರೆ ಸ್ಪೇಸ್ ಸೂಟ್ ಅನ್ನು ತನ್ನ ದೇಹದ ಮೇಲೆ ಹಾಕಿಕೊಂಡಾಗ ಅವನ ಚಲನ ವಲನಗಳ ಮೇಲೆ ಕಡಿವಾಣ ಬೀಳುತ್ತೋ ಅದೇ ರೀತಿ ಸಚ್ಚಿದಾನಂದ ಸ್ಥಿತಿಯಲ್ಲಿ ಇದ್ದ ನಮಗೆ ಈ ಮೂರೂ ಕೋಶಗಳ ಪ್ರಭಾವದಿಂದ ನಮ್ಮ ಬಗ್ಗೆ ಇದ್ದ ಅರಿವು ಹಾಗೂ ಶಕ್ತಿ ಕುಂಠಿತವಾಯಿತು. ಆದರೂ ಭೂಲೋಕದ ಅನುಭವವನ್ನು ಪಡೆಯಲೇಬೇಕೆಂಬ ಉತ್ಸಾಹ ಹೊಂದಿದ್ದ ನಾವುಗಳು ಬ್ರಹ್ಮಾಂಡದಲ್ಲಿನ ಮೊದಲ ಹಾಗೂ ಅತ್ಯುನ್ನತ ಲೋಕವಾದ ಸತ್ಯಲೋಕವನ್ನು ಪ್ರವೇಶಿಸಿದೆವು. ಆ ಲೋಕದಲ್ಲಿ ಉಳಿಯುವ ಯಾವುದೇ ಬಯಕೆ ಇಲ್ಲವೆಂದು ಆ ಲೋಕದ ಒಡೆಯನಾದ ಶನಿ ದೇವರಿಗೆ ಹೇಳಿದಾಗ ಅವನು ನಮ್ಮ ಮನೋಮಯ ಕೋಶದ ಮೇಲೆ ಒಂದು ಮುದ್ರೆಯನ್ನ ಒತ್ತಿ ಕಳುಹಿಸಿದನು. ಇದೇ ರೀತಿ ಮಿಕ್ಕ ಊರ್ಧ್ವ ಲೋಕಗಳನ್ನು ಹಾದು ಹೋಗುವಾಗ ಆಯಾ ಲೋಕದ ಅಧಿಪತಿ ದೇವತೆಗಳು ಆಶೀರ್ವದಿಸಿ ನಮ್ಮ ಮನೋಮಯ ಕೋಶದ ಮೇಲೆ ತಮ್ಮ ತಮ್ಮ ಲೋಕದ ಮುದ್ರೆಯನ್ನ ಒತ್ತಿದರು. ಈ ಮುದ್ರೆಗಳೇ ಪ್ರಧಾನವಾಗಿ ಚೈತನ್ಯ ಕೇಂದ್ರಗಳಾಗಿ ಕಾರ್ಯನಿರ್ವಹಿಸಿದವು. ಇವುಗಳನ್ನೇ ನಾವು ಚಕ್ರಗಳೆಂದು ಕರೆಯುತ್ತೇವೆ. ಚಕ್ರಗಳಿಗೆ ಸಂಬಂಧಪಟ್ಟ ಆಯಾ ಲೋಕಗಳ ಜ್ಞಾನ ಮತ್ತು ಚೈತನ್ಯಗಳಿಗೆ ಅವು ದ್ವಾರಗಳಂತೆ ಕೂಡ ಕೆಲಸ ಮಾಡಿದವು. ಹೀಗೆ ನಾವು ಸಹಸ್ರಾರ ಚಕ್ರವನ್ನು ಸತ್ಯಲೋಕದಿಂದ, ಆಜ್ಞಾ ಚಕ್ರವನ್ನು ತಪೋಲೋಕದಿಂದ, ವಿಶುದ್ಧಿ ಚಕ್ರವನ್ನು ಜನಲೋಕದಿಂದ, ಅನಾಹತ ಚಕ್ರವನ್ನು ಮಹಾಲೋಕದಿಂದ, ಮಣಿಪೂರ ಚಕ್ರವನ್ನು ಸುವಲೋಕದಿಂದ, ಸ್ವಾಧಿಷ್ಠಾನ ಚಕ್ರವನ್ನು ಭುವಲೋಕದಿಂದ ಮತ್ತು ಅಂತಿಮವಾಗಿ ಮೂಲಾಧಾರ ಚಕ್ರವನ್ನು ಭೂಲೋಕದಿಂದ ಪಡೆದೆವು. ಈ ಮುದ್ರೆಗಳು ನಾವು ಹಿಂದಿರುಗುವಾಗ ದಾರಿ ತಪ್ಪದಿರಲು ನೆರವಾಗುವುದಾಗಿ ನಮಗೆ ಆ ದೇವತೆಗಳು ತಿಳಿಸಿದರು. ಈ ರೀತಿಯಾಗಿ ನಾವೆಲ್ಲರೂ ಆರು ಊರ್ಧ್ವಲೋಕಗಳನ್ನು ದಾಟಿ ಕೊನೆಗೆ ಭೂಲೋಕದ ಹತ್ತಿರ, ಎಂದರೆ ಭೂಲೋಕದಿಂದ ಐವತ್ತು ಸಾವಿರ ಮೈಲಿ ಎತ್ತರದಲ್ಲಿ ಬಂದು ನಿಂತೆವು. ಯಾಕೆಂದರೆ ಭೂಮಿಯಲ್ಲಿ ಗುರುತ್ವಾಕರ್ಷಣಾ ಶಕ್ತಿ ಇದ್ದಿದ್ದರಿಂದ ನಮಗೆ ಇಳಿಯಲು ಸಾಧ್ಯವಾಗಲಿಲ್ಲ. ಆಗ ಸಪ್ತಋಷಿಗಳು ಅಷ್ಟ ದಿಕ್ಪಾಲಕರ ರಾಜನಾದ ಇಂದ್ರನನ್ನು ಸಂಪರ್ಕಿಸಿ ನಮ್ಮ ಬಯಕೆ ಹಾಗೂ ಪರಿಸ್ಥಿತಿಯ ಬಗ್ಗೆ ವಿವರಿಸಿದಾಗ ಇಂದ್ರನು, ಆತ್ಮಗಳು ಭೂಮಿಯ ಗುರುತ್ವಾಕರ್ಷಣ ಶಕ್ತಿಯಿಂದ ಸೆಳೆಯಲ್ಪಡಬೇಕಾದರೆ ಅವುಗಳಿಗೆ ತೂಕವಿರಬೇಕು. ಹಾಗಾಗಿ ನೀವು ದಕ್ಷಿಣ ದಿಕ್ಕಿನ ಒಡೆಯನಾದ ಯಮನನ್ನು ಸಂಪರ್ಕಿಸಿ ಎಂದು ಸಲಹೆ ಕೊಟ್ಟನು. ಇದಾದ ನಂತರ ಯಮಲೋಕಕ್ಕೆ ನಮ್ಮನ್ನು ಕರೆದುಕೊಂಡು ಹೋದ ಸಪ್ತ ಋಷಿಗಳು ಯಮನನ್ನು ಭೇಟಿಯಾಗಿ ಸಮಸ್ಯೆಯನ್ನು ಹೇಳಿದಾಗ ಯಮನು ನಮ್ಮನ್ನು ಚಿತ್ರಗುಪ್ತನ ಬಳಿ ಕಳುಹಿಸಿದನು. ವಿಧ ವಿಧವಾದ ಉಪಕರಣಗಳು ಹಾಗೂ ಸಂಶೋಧನಾ ವಸ್ತುಗಳಿಂದ ಕೂಡಿದ ಚಿತ್ರಗುಪ್ತನ ಕಚೇರಿಯಲ್ಲಿ ಭೇಟಿ ಮಾಡಿದ ನಾವುಗಳು ಯಮನು ನಮ್ಮನ್ನು ಅಲ್ಲಿಗೆ ಕಳುಹಿಸಿದ್ದಾಗಿ ಹೇಳಿದೆವು. ಚಿತ್ರಗುಪ್ತನು ಸಹಾಯ ಮಾಡುವುದಾಗಿ ಹೇಳಿ ನಮಗೆ ಬ್ರಹ್ಮಲೋಕದಲ್ಲಿ ಕೊಟ್ಟಿದ್ದ ಮನೋಮಯ ಕೋಶವನ್ನು ನಾವುಗಳು ವಾಪಸ್ಸು ಪರಬ್ರಹ್ಮ ಲೋಕಕ್ಕೆ ಹೋಗುವಾಗ ಸ್ವಚ್ಛ ಸ್ಥಿತಿಯಲ್ಲಿ ಹಿಂದಿರುಗಿಸಬೇಕು ಎಂದು ಜ್ಞಾಪಿಸಿದನು. ಭೂಮಿಗೆ ಇಳಿಯಲು ಬೇಕಾದ ಭಾರವನ್ನು ಹಾಗೂ ನಾವು ಭೂಮಿಗೆ ಇಳಿದ ಮೇಲೆ ಪಡೆಯುವ ಭೌತಿಕ ಶರೀರಕ್ಕೆ ಸೂಕ್ಷ್ಮ ಶರೀರವು ಜೋಡಣೆಗೊಳ್ಳಲು ಪ್ರತಿಯೊಬ್ಬರಿಗೂ ಅರೆ ವಸ್ತುವಿನಿಂದ ತಯಾರಿಸಲಾದ ಒಂದೊಂದು ಬೆಳ್ಳಿಯ ಬಳ್ಳಿಯನ್ನು ಕೊಟ್ಟನು. ಅದನ್ನೇ ನಾವು ಸಿಲ್ವರ್ ಕಾರ್ಡ್ ಎಂದು ಕರೆಯುತ್ತೇವೆ. ಅದನ್ನು ಕೊಟ್ಟ ನಂತರ ನಮ್ಮನ್ನು ಒಂದು ವಿಶೇಷವಾದಂಥ ಕನ್ನಡಿಯ ಮುಂದೆ ನಿಲ್ಲಿಸಿ ನಮ್ಮ ಮನೋಮಯ ಕೋಶದ ನಿಷ್ಕಲ್ಮಶ ಪ್ರತಿಬಿಂಬವನ್ನು ನೋಡಿಕೊಳ್ಳುವಂತೆ ಮಾಡಿ ಭೂಮಿಯ ಮೇಲೆ ಅನುಭವಗಳನ್ನು ಪಡೆದ ಮೇಲೆ ಪರಬ್ರಹ್ಮಲೋಕಕ್ಕೆ ಹಿಂದಿರುಗುವಾಗ ಅದೇ ನಿಷ್ಕಲ್ಮಶ ಸ್ಥಿತಿಯಲ್ಲಿ ನಮ್ಮ ಮನೋಮಯ ಕೋಶವನ್ನು ಇಟ್ಟುಕೊಂಡು ಆ ಬೆಳ್ಳಿಯ ಬಳ್ಳಿಯನ್ನು ಹಿಂದಿರುಗಿಸಬೇಕೆಂದು ಸೂಚಿಸಿ ನಾವು ಧರಿಸಿದ್ದ ಮನೋಮಯ ಕೋಶಕ್ಕೆ ಒಂದು ಸಂಖ್ಯೆಯನ್ನು ನಮೂದಿಸಿ ಅದನ್ನು ತನ್ನ ಕಂಪ್ಯೂಟರ್ನಲ್ಲಿ ದಾಖಲಿಸಿದನು. ಬೆಳ್ಳಿಯ ಬಳ್ಳಿಯಿಂದ ಭಾರವು ಹೆಚ್ಚಾಗಿ ಮತ್ತೆ ನಾವುಗಳು ಭೂಮಿಯತ್ತ ವೇಗವಾಗಿ ಹೊರಟೆವು. ಆದರೆ ಕೆಳಗೆ ಇಳಿಯುತ್ತಾ ಇಳಿಯುತ್ತಾ ಭೂಮಿಯ ಸಾಂದ್ರತೆ ಹೆಚ್ಚಾಗಿ ಆ ಪ್ರತಿರೋಧದ ಒತ್ತಡದಲ್ಲಿ ನಮ್ಮ ಪ್ರಯಾಣ ಮಧ್ಯದಲ್ಲೇ ಮತ್ತೆ ಸ್ಥಗಿತಗೊಂಡಿತು. ಆಗ ನಮ್ಮ ಕಷ್ಟವನ್ನು ಅರಿತ ಇಂದ್ರದೇವನು ಮತ್ತೆ ನೆರವಿಗೆ ಬಂದು ಒಂದು ಬೃಹತ್ತಾದ ಚಂಡಮಾರುತವನ್ನು ಉಂಟು ಮಾಡಿದನು. ಅದರಿಂದ ನಮಗೆ ಚಿತ್ರಗುಪ್ತ ಕೊಟ್ಟಂತ ಬೆಳ್ಳಿ ಬಳ್ಳಿಯು ವಿದ್ಯುದೀಕರಣಗೊಂಡು, ಅಂದರೆ ಎಲೆಕ್ಟ್ರಿಕ್ ಚಾರ್ಜ್ ಆಗಿ ಬೀಳುತ್ತಿದ್ದ ಮಳೆಹನಿಗಳ ಜೊತೆ ನಾವುಗಳೂ ಸೇರಿ ಭೂಮಿಯ ಮೇಲೆ ಇದ್ದ ಮಣ್ಣಿನ ಒಳಗೆ ಸೇರಿಕೊಂಡೆವು. ಅದರ ಮೂಲಕ ಭೂಮಿಯಲ್ಲಿ ಬೆಳೆದಿದ್ದ ಗಿಡ ಮರಗಳ ಬೇರಿನ ಮೂಲಕ ಪ್ರಯಾಣಿಸಿ ಆ ಮರ ಗಿಡಗಳ ಬೀಜಗಳು ಹಾಗೂ ಹೂವುಗಳ ಮೂಲಕ ಅದಾಗಲೇ ಭೂಮಿಯ ಮೇಲೆ ಹುಟ್ಟಿದ್ದ ಮನುಷ್ಯರ ದೇಹವನ್ನು ಪ್ರವೇಶಿಸಿ ಹೆಣ್ಣಿನ ಗರ್ಭವನ್ನು ಸೇರಿ ಪರಬ್ರಹ್ಮ ಲೋಕದ ಆತ್ಮಗಳಾದ ನಾವುಗಳು ಮೊಟ್ಟ ಮೊದಲ ಬಾರಿಗೆ ಭೂಮಿಯ ಮೇಲೆ ಮನುಷ್ಯ ಜನ್ಮವನ್ನು ತಾಳಿದೆವು. ಇದಾದ ನಂತರ ನಾವುಗಳು ಧರಿಸಿದ್ದ ಮನೋಮಯ ಕೋಶದಲ್ಲಿ ಇದ್ದ ನೀಲಿ ನಕ್ಷೆಯ ಮೂಲಕ ಭೌತಿಕ ಶರೀರವನ್ನ ಪಡೆದೆವು. ಹಾಗೂ ತಾಯಿಯ ಗರ್ಭದಿಂದ ಬಂದ ತಕ್ಷಣ ನಮಗೆ ಜೀವಿಸಲು ಸೂರ್ಯನಿಂದ ಬೇಕಾದ ಮತ್ತೊಂದು ವಿಶೇಷವಾದ ಕೋಶವನ್ನು ಕೊಡಲಾಯಿತು. ಆ ಕೋಶವೇ ಪ್ರಾಣಮಯ ಕೋಶ. ಈ ಪ್ರಾಣಮಯ ಕೋಶವು ಸೂಕ್ಷ್ಮ ಶರೀರ ಹಾಗೂ ಭೌತಿಕ ಶರೀರವನ್ನು ಜೋಡಿಸುವ ಕೆಲಸವನ್ನು ಮಾಡುತ್ತದೆ. ಅಂದರೆ ನಮ್ಮ ಫಿಸಿಕಲ್ ಬಾಡಿ ಮತ್ತು ಆಸ್ಟ್ರಲ್ ಬಾಡಿಯನ್ನು ಈ ಪ್ರಾಣಮಯ ಕೋಶವು ಜಾಯಿನ್ ಮಾಡುತ್ತದೆ. ಭೌತಿಕ ಶರೀರ ಪಡೆದುಕೊಂಡು ಮನುಷ್ಯರಾಗಿ ಹುಟ್ಟುವವರೆಗೂ ಪರಬ್ರಹ್ಮನ ಜೊತೆ ಸಂಪರ್ಕದಲ್ಲಿ ಇದ್ದ ನಮಗೆ ಭೂಮಿಯ ಮೇಲೆ ಹುಟ್ಟಿದ ಕ್ಷಣದಿಂದಲೇ ಆ ಸಂಪರ್ಕವು ಕಡಿದು ಹೋಯಿತು. ಈ ರೀತಿಯಾಗಿ parabrahma ಲೋಕದಲ್ಲಿ ಬೆಳಕಿನ ರೂಪದಲ್ಲಿ, ಅಂದರೆ ಆತ್ಮದ ರೂಪದಲ್ಲಿ ಇದ್ದ ನಾವುಗಳು ಹೇಗೆ ಭೂಲೋಕಕ್ಕೆ ಬಂದು ಮನುಷ್ಯರಾಗಿ ಹುಟ್ಟಿದೆವು ಎನ್ನುವ ರೋಚಕ ಕಥೆ. ಪ್ರಾರಂಭದಲ್ಲಿ ಭೂಮಿಯ ಮೇಲಿನ ಪ್ರಕೃತಿ, ಇಲ್ಲಿರುವ ಪಶು ಪಕ್ಷಿಗಳು ಹಾಗೂ ಇತರೆ ಮಾನವರೊಂದಿಗಿನ ಸಂಪರ್ಕದಿಂದ ಮನುಷ್ಯ ಜೀವನವನ್ನ ಆಸ್ವಾದಿಸಿದ ನಾವುಗಳು ನಂತರ ಇನ್ನೂ ಹೆಚ್ಚು ಹೆಚ್ಚು ಅನುಭವಗಳನ್ನು ಪಡೆಯಲು ಮತ್ತೆ ಮತ್ತೆ ಮನುಷ್ಯರಾಗಿ ಹುಟ್ಟಿ ಅದರಿಂದ ಆಚೆ ಬರದೆ ಈ ಮಾಯೆಯ ಮೋಡಿಯಲ್ಲಿ ಸಮ್ಮೋಹಿತಗೊಂಡು ಕರ್ಮಗಳಲ್ಲಿ ಸಿಕ್ಕಿ ಹಾಕಿಕೊಂಡೆವು. ಪ್ರಾರಂಭದಲ್ಲಿ ನಮ್ಮ ಜೊತೆ ಮನುಷ್ಯರಾಗಿ ಸಪ್ತರ್ಷಿಗಳೂ ಜನ್ಮ ತಳೆದರೂ ಈ ಕರ್ಮಗಳಿಗೆ ಸಿಕ್ಕಿ ಹಾಕಿಕೊಳ್ಳದೆ ಸತ್ಯಲೋಕಕ್ಕೆ ಹೋಗಿ ಅಲ್ಲಿ ಜೀವಿಸತೊಡಗಿದರು. ಆದರೆ ಯಾವಾಗ ನಾವುಗಳು ಕರ್ಮಗಳಲ್ಲಿ ಸಿಕ್ಕಿ ಹಾಕಿಕೊಂಡೆವೋ ಆಗ ನಮ್ಮನ್ನು ಪುನಃ ಪರಬ್ರಹ್ಮ ಲೋಕಕ್ಕೆ ವಾಪಸ್ಸು ಕರೆದುಕೊಂಡು ಹೋಗುವ ಜವಾಬ್ದಾರಿ ಹೊತ್ತ ಸಪ್ತಋಷಿಗಳು ನಮ್ಮನ್ನು ತಮ್ಮ ಸೂಕ್ಷ್ಮ ಶರೀರದ ಮೂಲಕ ಕರ್ಮಗಳಿಂದ ಹೊರಬರಲು ನಮಗೆ ಮಾರ್ಗದರ್ಶನ ನೀಡಲು ಪ್ರಾರಂಭಿಸಿದರು.
ಹಾಗಾದರೆ ಕರ್ಮಗಳು ಎಂದರೆ ಏನು? ಆ ಕರ್ಮಗಳಿಂದ ಆಚೆ ಹೇಗೆ ಬರಬೇಕು? ಸಪ್ತಋಷಿಗಳು ನಮಗೆ ಹೇಗೆ ಮಾರ್ಗದರ್ಶನವನ್ನು ನೀಡ್ತಾ ಇದ್ದಾರೆ? ಸಾವಿನ ನಂತರ ಏನಾಗುತ್ತದೆ ಮತ್ತೆ ನಾವು ಸಾವಿನ ನಂತರ ಎಲ್ಲಿಗೆ ಹೋಗುತ್ತೇವೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನೆಲ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಮತ್ತೆ ಕೇಳ್ಕೊಳ್ತೀನಿ. ಧನ್ಯವಾದ.